ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಟಾಪಿಕ್ ಬಂದು ನನ್ನ ಫೇವ್ರೆಟ್ ಯೂಟ್ಯೂಬರ್ ಅಂತ ಹೇಳ್ಬೋದು. ಅವ್ರ ಬಗ್ಗೆ ಒಂದಿಷ್ಟು ಮಾತನ್ನು ಹೇಳಬೇಕು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದ ಅಂತ ನಾನು ವಿಡಿಯೋನ ಮಾಡ್ತಾಯಿದ್ದೀನಿ. ಯಾರು ಅಂದ್ಕೊಂಡಿದ್ದೀರಾ? ನಿಖಿಲ್ ಮತ್ತು ಮಧು. ಅವರು ರೀಸೆಂಟಾಗಿ ಮದುವೆ ಆಗಿದ್ದಾರೆ. ಇವಾಗ ಮದುವೆ ಆಗಿ ಮೂರು ನಾಲ್ಕು ತಿಂಗಳಾಗಿರ್ಬೋದು. ಅವ್ರ ಬಗ್ಗೆ ಮಾತಾಡೋದ ಅಂತ ನಾನು ಈ ವಿಡಿಯೋನ ಮಾಡಿದ್ದೀನಿ. ಏನಪ್ಪ ಅಂತ ಹೇಳಿದ್ರೆ, ಫಸ್ಟ್ ಅವ್ರ ಲವ್ ಸ್ಟೋರಿ ಬಗ್ಗೆ ಹೇಳ್ತೀನಿ. ಅವರು ಒಂದು ನಾಲ್ಕು ವರ್ಷ ಲವ್ ಮಾಡಿ ಮಾಡ್ತಾಯಿದ್ರಂತೆ. ಬಟ್ ಇಷ್ಟು ದಿನ ಬ್ಲಾಗ್ ಮಾಡ್ತಾಯಿದ್ರು, ರೀಲ್ಸ್ ಮಾಡ್ತಾಯಿದ್ರು, ಯಾರಿಗೂ ಕೂಡ ಸುಳಿವೇ ಇರ್ತಾ ಇರಲಿಲ್ಲ ಅವ್ರು ಲವ್ ಮಾಡ್ತಾಯಿದ್ದಾರೆ ಅಂತ. ಜಸ್ಟ್ ಫ್ರೆಂಡ್ ಫ್ರೆಂಡ್ ಅಂದ್ಕೊಂಡು ಅವ್ರ ಮನೇಲೇ ಇರ್ತಾಯಿದ್ರು, ಹೊರಗಡೆ ಹೋಗ್ಬೇಕಾದ್ರೂ ಜೊತೆಲೇ ಹೋಗ್ತಾಯಿದ್ರು, ಆ ಥರ ಎಲ್ಲ ಇತ್ತು. ಅದಾದಮೇಲೆ ಮದುವೆ ಫಿಕ್ಸ್ ಆದಮೇಲೆ ರಿವೀಲ್ ಮಾಡಿದ್ರು ಅವರು, ನಾವು ಲವ್ ಮಾಡ್ತಾಯಿದ್ದೀವಿ ಅಂತ ಅವರು ರಿವೀಲ್ ಮಾಡಿದ್ದು. ಮದುವೆ ಇದೆ ಅಂತ ರಿವೀಲ್ ಮಾಡಿದರು. ಆವಾಗ ಗೊತ್ತಾಯಿತು, ಶಾಕ್ ಆಯಿತು ಎಲ್ಲರಿಗೂ. ತುಂಬ ಟಾಪ್ ಯೂಟ್ಯೂಬರ್ ಅಂತಲೇ ಹೇಳ್ಬೋದು. ಏಕೆಂದರೆ ಅವರು ತುಂಬ ಕಷ್ಟಪಟ್ಟು ಬಂದಿದ್ದಾರೆ. ಫಸ್ಟೆಲ್ಲ ಏನು ಹೇಳಬೇಕು ಅಂದರೆ ಟಿಕ್ ಟಾಕ್ ಮಾಡ್ತಾಯಿದ್ದಿದ್ದು ಅವರೆಲ್ಲ. ನಮಗೆ ಫಸ್ಟು ನಮಗೆ ಯಾವ ಥರ ಪರಿಚಯ ಅಂದರೆ ಟಿಕ್ ಟಾಕಿಂದನೇ ಪರಿಚಯ ಅಲ್ವಾ, ಆವಾಗೆಲ್ಲ ಟಿಕ್ ಟಾಕಿಂದನೇ ಪರಿಚಯ. ಅದಾದಮೇಲೆ ಟಿಕ್ ಟಾಕ್ ಬ್ಯಾನ್ ಆಯಿತು. ಬ್ಯಾನ್ ಆದಮೇಲೆ ಮಾಮೂಲಿ ಇನ್ಸ್ಟಾಗ್ರಾಮ್, ಮೋಜ್ ಆ ಥರದ್ರಲ್ಲಿ ಅವ್ರನ್ನ ಕಾಣಿಸ್ಕೊಂಡು ಆಗೆಲ್ಲ ಇಷ್ಟ ಆಗ್ತಾಯಿತ್ತು. ತುಂಬ ಚೆನ್ನಾಗಿ ಮಾತಾಡ್ತಾರೆ, ತುಂಬ ಬ್ರಿಲಿಯಂಟ್ ಇದ್ದಾರೆ, ತುಂಬ ಒಳ್ಳೆಯವರು ಕೂಡ ಅಲ್ವಾ. ತುಂಬ ಒಳ್ಳೆಯವರು ಕೂಡ, ನೋಡಿದ್ರೇ ಗೊತ್ತಾಗುತ್ತೆ ಅವ್ರ ಮಾತಲ್ಲಿ. ಮತ್ತು ಸಂಸಾರ ಎಲ್ಲರನ್ನೂ ಒಂದೇ ರೀತಿ ನೋಡ್ತಾರೆ, ನಗ್ನಗ್ತಾ ಮಾತಾಡಿಸ್ತಾರೆ. ತುಂಬಾ ಖುಷಿಯಾಗುತ್ತೆ ಅವ್ರ ಬಗ್ಗೆ ಹೇಳ್ತಾ ಹೇಳ್ತಾ ಹೇಳ್ತಾ. ಒಂದು ಮಟ್ಟಕ್ಕೆ ಬೆಳೆದಿದ್ದಾರೆ ಇವಾಗ ಅಂತ ಹೇಳಿದ್ರೆ ನಮಗೆಲ್ಲರಿಗೂ ಕೂಡ ತುಂಬಾ ಖುಷಿಯಾಗುತ್ತೆ ನೋಡೋದಕ್ಕೂ ಕೂಡ. ಕೆಲವೊಂದು ದುಶ್ಮನ್ಗಳಿದ್ದಾರೆ, ಅವ್ರಿಗೂ ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಬಟ್ ಅವರು ಎಲ್ಲರಿಗೂ ಕೂಡ ನಾವು ಕಂಡಾಗೆ ನಗ್ ನಗ್ತಾನೆ ಮಾತಾಡ್ಸ್ತಾರೆ, ಯಾವಾಗಲೂ ನಗು ಮುಖ ಇರುತ್ತೆ. ನಿಖಿಲ್ ಅವರು ಕೂಡ ಏನು ಅಂದರೆ ಅವರು ಜಾಸ್ತಿ ಮಾತೇ ಆಡಲ್ಲ. ಅವ್ರಿಗೂ ಕೂಡ ಹೆಂಡ್ತಿಗೆ ಹೇಗೆ ನೋಡ್ಕೋಬೇಕು, ಅವ್ರ ಫ್ಯಾಮಿಲಿನ ಹೇಗೆ ನೋಡಬೇಕು, ತಂಗಿನ ತುಂಬ ಇಷ್ಟಪಡ್ತಾರೆ ಅವರು, ತಂಗಿನ ಹೇಗೆ ನೋಡ್ಕೋಬೇಕು ಅಂತ ಚೆನ್ನಾಗಿ ಗೊತ್ತಿದೆ ಅವ್ರಿಗೆ. ತುಂಬ ಚೆನ್ನಾಗಿ ನೋಡ್ಕೋತಾರೆ, ಬ್ಯಾಲೆನ್ಸ್ ಮಾಡ್ತಾಯಿದ್ದಾರೆ. ಇಷ್ಟ ಆಗುತ್ತೆ ನನಗೆ. ವೇಟ್ ಮಾಡ್ತಾ ಇರ್ತೀನಿ ಅವರು ಆ ಬ್ಲಾಗ್ ಯಾವಾಗ ಬರುತ್ತೆ ಅಂತ. ನನಗೆ ಇಷ್ಟ ಅದರಲ್ಲಿ ಫಸ್ಟು ಇವರೊಬ್ಬರು, ಇನ್ನೂ ಒಬ್ರು ಇದ್ದಾರೆ. ಅದು ಬೇಕು ಅಂದರೆ ಹೇಳಿ, ಅದನ್ನು ಕೂಡ ನಾನು ವಿಡಿಯೋ ಮಾಡಿ ಹಾಕ್ತೀನಿ ಯಾರು ಏನು ಅಂತ. ತುಂಬಾ ಖುಷಿಯಾಗುತ್ತೆ. ಅದಾದಮೇಲೆ ಇವರು ಮಧು ಅವರು ಅವ್ರ ಫ್ಯಾಮಿಲಿನೂ ಕೂಡ ಚೆನ್ನಾಗಿ ನೋಡ್ಕೋತಾರೆ. ತಮ್ಮನ್ನು ಕೂಡ ತುಂಬ ಇಷ್ಟ, ಅಣ್ಣ ಸಾರಿ ಅಣ್ಣನೂ ಕೂಡ ತುಂಬಾ ಇಷ್ಟಪಡ್ತಾರೆ, ತುಂಬ ಚೆನ್ನಾಗಿರ್ತಾರೆ. ಅವರು ಕೂಡ ರೀಸೆಂಟ್ಲಿ ಯೂಟ್ಯೂಬ್ ಓಪನ್ ಮಾಡಿದ್ದಾರೆ, ಒಂದು ಎರಡು ತಿಂಗಳಾಯಿತು ಅಂದ್ಕೊಂಡಿರ್ತೀನಿ ನಾನು. ಅವ್ರದ್ದು ಕೂಡ ನಾನು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀನಿ. ಅವರು ಕೂಡ ತುಂಬ ಚೆನ್ನಾಗಿ ಮಾತಾಡ್ತಾರೆ, ವ್ಲಾಗ್ನೆಲ್ಲ ಚೆನ್ನಾಗಿ ಮಾಡ್ತಾರೆ. ಅವ್ರ ಫ್ಯಾಮಿಲಿ ನೋಡೋಕ್ಕೆ ಒಂಥರ ಇಷ್ಟ ಆಗುತ್ತೆ ನನಗೆ, ಚೆನ್ನಾಗಿದೆ. ಒಂದಿಷ್ಟು ಏನು ಹೇಳೋದು, ಈಹಾಪೋಹಗಳೆಲ್ಲ ಇರುತ್ತೆ, ಆದರೆ ಎಲ್ಲರಿಗೂ ನಾರ್ಮಲ್ ನಮಗೆ ಇರುತ್ತೆ. ಹಾಗಾಗಿ ಅವರು ಒಂದು ಸೆಲೆಬ್ರಿಟಿ ಅಂತಲೇ ಹೇಳ್ಬೋದು ಅಲ್ವಾ, ಅಂಥವ್ರಿಗೆ ಇರ್ ಇಲ್ಲದೆ ಇರುತ್ತಾ? ಹಾಗಾಗಿ ತುಂಬ ಚೆನ್ನಾಗಿ ಅವರು ಅವರು ಏನು ಹೇಳೋದು, ಅವರು ಸಂಸಾರನ ನಿಭಾಯಿಸ್ಕೊಂಡು ಹೋಗ್ತಾರೆ ಅಲ್ವಾ. ಇಷ್ಟ ಆಯಿತು ನನಗಂತೂ, ತುಂಬಾ ಇಷ್ಟ ಆಯಿತು ಅವ್ರ ಫ್ಯಾಮಿಲಿ. ಅದಾದಮೇಲೆ ಹೇಳಬೇಕು ಅಂತ ಹೇಳಿದ್ರೆ, ಮದುವೆ ಆದಮೇಲೆ ಹೇಗಿದ್ದಾರೆ? ಮದುವೆಗಿಂತ ಮುಂಚೆ ಫ್ರೆಂಡ್ ರೀತಿಲಿ ಇರ್ತಾಯಿದ್ರು ಓಕೆ ಅಂತ ಹೇಳ್ಬೋದು. ಮದುವೆ ಆದಮೇಲೆ ಹೇಗಿದ್ದಾರೆ ಅಂದರೆ ಖಂಡಿತವಾಗ್ಲೂ ತುಂಬ ಚೆನ್ನಾಗಿದ್ದಾರೆ. ಮದುವೆ ಆದಮೇಲೆ ಏನು ಅಡುಗೆ ಮಾಡಬೇಕು, ಈಗಿನ ಕಾಲದ ಹೆಣ್ಮಕ್ಳು ನಾನು ಅಡುಗೆ ಮಾಡಲ್ಲ, ನಾನು ಇಷ್ಟು ದುಡ್ಡು ಸಂಪಾದನೆ ಮಾಡ್ತಿದ್ದೀನಿ, ನಾನು blogging ಮಾಡ್ತಿದ್ದೀನಿ, ನಾನು ಒಂದು ಸೆಲೆಬ್ರಿಟಿ ಫೀಲ್ಡಲ್ಲಿ ಇದ್ದೀನಿ, ಅದಾದಮೇಲೆ ನಾನು ಯಾಕೆ ಮಾಡಬೇಕು, ನಾನು ಹೇಗೆ ನಾನು ಹೇಗಿರ್ತೀನಿ, ನನಗೆ ಬ್ಲಾಗ್ ಇದೆ, ಎಡಿಟಿಂಗ್ ಇದೆ, ಆ ಥರ ಎಲ್ಲ ಇರ್ತಾರೆ ಕೆಲವು ಜನ. ಅವರು ಸ್ವಲ್ಪನೂ ಕಿಂಚಿತವಾಗಲೂ ಆ ಥರ ದುರಹಂಕಾರ ತೋರಿಸೋದೇ ಇಲ್ಲ, ಈಗೋ ಅನ್ನೋದೇ ಇಲ್ಲ ಅವ್ರಿಗೆ. ತುಂಬ ಚೆನ್ನಾಗಿ ನಿಭಾಯಿಸ್ಕೊಂಡು ಹೋಗ್ತಾರೆ. ನಾನು ಯಾವಾಗ ನೋಡಿದ್ರು ಮನೇಲೂ ಮಾಡ್ಬೋದು, ಅವ್ರು ತೋರಿಸಲ್ಲ, ಅವ್ರ ಅತ್ತೆನೂ ಕೂಡ ಮಾಡ್ಬೋದು, ಮಾಡ್ತಾರೆ ಅಂತ ಹೇಳ್ತಾರೆ, ಅವರೇ ಹೇಳ್ತಾರೆ. ಆದರೆ ನಾವು ನೋಡಿರೋಂಗೆ ಅವರು ಕೂಡ ಎಲ್ಲ ನಿಭಾಯಿಸ್ಕೊಂಡು ಹೋಗ್ತಾರೆ. ಎಕ್ಸ್ಪೆಷಲಿ ಬಂದು ನಾದ್ನಿನ ನಾದ್ನಿನ ಫ್ರೆಂಡ್ ರೀತಿ, ತಂಗಿ ರೀತಿ ಅವರು ಟ್ರೀಟ್ ಮಾಡ್ತಾರೆ ಅಲ್ವಾ. ತುಂಬ ಚೆನ್ನಾಗಿ ನೋಡ್ಕೋತಾರೆ. ಅವ್ರು ಏನಾದರೂ ತೊಗೊಂಡ್ರೆ ಅವ್ರಿಗೂ ಕೊಡಿಸ್ತಾರೆ, ಮತ್ತು ಎಲ್ಲಿಗಾದರೂ ಅವರು ಹೋದರೆ ಅವರು ಜೊತೇಲಿ ಹೋಗ್ತಾರೆ. ತುಂಬ ಏನಾದರೂ ಏನೇ ಹೇಳ್ಕೋಬೇಕು ಅಂದರೂ ತುಂಬ ನಂಬಿಕೆಯಿಂದ ಹೇಳ್ಕೊತಾರೆ. ಅಷ್ಟು ಒಳ್ಳೆ ಫ್ರೆಂಡ್ಸು ಅಂತಲೇ ಹೇಳ್ಕೊಬೋದು ಅವರಿಬ್ಬರನ್ನ. ತುಂಬ ಚೆನ್ನಾಗಿರುತ್ತೆ ಅವ್ರ ಜೋಡಿಗಳು, ಅವ್ರ ಫ್ಯಾಮಿಲಿ ಎಲ್ಲ ನೋಡೋಕ್ಕೆ ತುಂಬಾ ಖುಷಿ ಆಗುತ್ತೆ. ಅದಾದಮೇಲೆ ಇನ್ನೊಬ್ಬರು ಇನ್ಯಾರಾದರೂ ಯೂಟ್ಯೂಬರ್ ಬಗ್ಗೆ ನಿಮಗೆ ಹೇಳ್ ಹೇಳಬೇಕು, ಅವ್ರ ಅವ್ರ ಬಗ್ಗೆ ಮಾತಾಡಬೇಕು ಅಂತ ಹೇಳಿದ್ರೆ ನೀವು ನನಗೆ ಕಮೆಂಟ್ ಮಾಡಿ, ಆ ಆ ಚಾನಲಿಂದ ವೀಡಿಯೋನ ನಾನು ಹಾಕ್ತೀನಿ, ಓಕೆನಾ. ಅವ್ರ ಬಗ್ಗೆ ನಾನು ನನಗೇನು ಗೊತ್ತಿದೆ ಸರ್ಚ್ ಮಾಡಿ ಎಲ್ಲ ಮಾಡಿ ಖಂಡಿತವಾಗ್ಲೂ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇಂಥವ್ರು ಇಂಥವ್ರ ಬಗ್ಗೆ ಹೇಳಿ ಸಿಸ್ಟರ್ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಹೇಳ್ತೀನಿ, ಸರಿನಾ. ಇವತ್ತು ನಾನು ಇಷ್ಟು ಹೇಳಬೇಕು ಅನಿಸಿತ್ತು, ಇದಾದಮೇಲೆ ಇನ್ನೂ ಇದೆ ಹೇಳೋದು, ಬಟ್ ಹೋಗ್ತಾ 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 ಮತ್ತೊಂದು ವೀಡಿಯೋದಲ್ಲಿ ಹೇಳ್ಕೊಂಡು ಹೋಗ್ತೀನಿ, ಇಷ್ಟಪಡ್ತೀನಿ ಹೇಳೋಕ್ಕೆ ಅಂತ. ಮತ್ತು ಅವ್ರ ಜೊತೆ ಒಬ್ಬರು ಅಜ್ಜಿ ಇದ್ದಾರೆ, ಅವ್ರ ಮಾತು ನನಗೆ ತುಂಬಾ ಇಷ್ಟ ಆಗುತ್ತೆ, ತುಂಬ ಖುಷಿ ಆಗುತ್ತೆ. ಅವ್ರ ಬ್ಲಾಗಲ್ಲೆಲ್ಲ ಬಂದರೆ ತುಂಬಾ ಖುಷಿ ಆಗುತ್ತೆ. ಬೈಯೋದು, ಎಲ್ಲರೂ ಅವ್ರಿಗೆ ರೇಗ್ಸೋದು, ನಿಶಾ ಅಂತೂ ತುಂಬಾ ರೇಗಿಸ್ತಾ ಇರ್ತಾರೆ ಅವ್ರ ಅಜ್ಜಿನ, ಬೂಸಿ ಬೂಸಿ ಅಂತ, ಅದೆಲ್ಲ ಇಷ್ಟ ಆಗುತ್ತೆ. ಅವ್ರು ಬೈಯೋದು ಅದೆಲ್ಲ ನೋಡ್ತಾ ಇದ್ರೆ ತುಂಬಾ ಇಷ್ಟ ಆಗುತ್ತೆ. ಅವರಿದ್ರೆ ಬ್ಲಾಗ್ಲಲ್ಲಿ ಇನ್ನೂ ನನಗೆ ಕ್ಯೂರಿಯಾಸಿಟಿ, ಏನು ಮಾತಾಡ್ತಾರೆ ಏನು ಅವ್ರು ನೋಡೋಕ್ಕೆ ಒಂಥರ ಖುಷಿ, ಸ್ಕಿಪ್ಪೇ ಮಾಡಲ್ಲ, ಆ ಥರ ನೋಡ್ಕೊಂಡು ಹೋಗ್ತೀನಿ. ಪರವಾಗಿಲ್ಲ, ಸ್ವಲ್ಪನೂ ಕೂಡ ನಮಗೆ ಬೇಜಾರಾಗಲ್ಲ, ಬೇಜಾರಾಗ್ದೇ ವಿಡಿಯೋನ ನೋಡ್ಬೋದು ಅವ್ರದ್ದಂತ ನಾನು ಹೇಳ್ತೀನಿ. ಸರಿ, ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ದೀರಾ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವಿಡಿಯೋನ ನೋಡಿ. ಆಮೇಲೆ ಏನು ಅನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ ಇವ್ರ ಬಗ್ಗೆ ಹೇಳಿದ್ದು. ಅದಾದಮೇಲೆ ಏನು ಗೊತ್ತಾ, ಮತ್ತೆ ನಾನು ಯಾರ ಬಗ್ಗೆ ಆದರೂ ಮಾತಾಡಬೇಕು ಅಂತ ಹೇಳಿದ್ರೆ ನೀವು ನನಗೆ ಕಮೆಂಟ್ ಮಾಡಿ ಹೇಳಿ. ಅವ್ರ ಬಗ್ಗೆ ನಾನು ಖಂಡಿತವಾಗ್ಲೂ ಸ್ವಲ್ಪ ಸರ್ಚ್ ಮಾಡಿ ಹೇಗೆ ಏನು ಅಂತ ನಾನು ನಿಮಗೆ ಶೇರ್ ಮಾಡ್ತೀನಿ, ಹಂಚ್ಕೋತೀನಿ ಅಂತ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. Take care, bye bye.